ಒಂದು ವರ್ಷದಿಂದ ಅರ್ಧಕ್ಕೆ ನಿಂತ ರಸ್ತೆ ಕಾಮಗಾರಿಯನ್ನ ಪೂರ್ಣಗೊಳಿಸುವಂತೆ ಗ್ರಾಮಸ್ಥರ ಆಗ್ರಹ. ಕೃಷ್ಣರಾಜಪೇಟೆ ತಾಲೂಕಿನ ನಾರ್ಗುನಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಕೆಲಸ ಕೈಗೊಂಡು ಒಂದು ವರ್ಷಕ್ಕೆ ಕಾಲಿಟ್ಟಿದ್ದು, ಸಂಪೂರ್ಣವಾಗಿ ಕೆಲಸವನ್ನ ಪೂರ್ಣಗೊಳಿಸದೆ ಅರ್ಧಕ್ಕೆ ನಿಲ್ಲಿಸಿದ್ದು, ರಸ್ತೆಯ ಪಕ್ಕದಲ್ಲಿರುವ ಶಾಲಾ ಮಕ್ಕಳಿಗೆ ಹಾಗೂ ಅಂಗನವಾಡಿ ಮಕ್ಕಳಿಗೆ ರಸ್ತೆಯಿಂದ ಬರುವ ಧೂಳಿನಿಂದ ತುಂಬಾ ತೊಂದರೆಯಾಗುತ್ತಿದ್ದು, ಅದೇ ರೀತಿ ರಸ್ತೆಯ ಅಕ್ಕಪಕ್ಕದ ಮನೆಯವರಿಗೆ ಜಲ್ಲಿಕಲ್ಲು ಮಿಶ್ರಿತ ರಸ್ತೆಯಲ್ಲಿ ಬರುವಂತಹ ಧೂಳಿನಿಂದ ತೊಂದರೆ ಅನುಭವಿಸುವಂತಾಗಿದೆ. ಅದರಲ್ಲೂ ಈ ಭಾಗದಲ್ಲಿನ ದಿನನಿತ್ಯ ಸಾರ್ವಜನಿಕರು ದ್ವಿಚಕ್ರ ವಾಹನ, ಆಟೋಗಳು ಸಂಚರಿಸಿ ರಸ್ತೆಗೆ ಹಾಕಿರುವ ಜಲ್ಲಿಕಲ್ಲು ಮಿಶ್ರಿತವಾದ ರಸ್ತೆ ಸಂಚಾರಕ್ಕೆ ಸಮಸ್ಯೆಯಾಗಿದ್ದು, ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ರಸ್ತೆಯನ್ನ ಸಂಪೂರ್ಣಗೊಳಿಸಿ ಸಂಚಾರಕ್ಕೆ ಅವಕಾಶ ಕಲ್ಪಿಸಿಕೊಡಬೇಕೆಂದು ಕರುನಾಡು ಯುವಜನ ವೇದಿಕೆಯ ಜಿಲ್ಲಾ ಪ್ರಚಾರ ಸಮಿತಿಯ ಅಧ್ಯಕ್ಷ ಸಾಯಿಕುಮಾರ್ ಅವರು ಗುತ್ತಿಗೆದಾರರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಕೆಆರ್ಪೇಟೆ ತಾಲೂಕು ಕಸಬಾ ಹೋಬಳಿಗೆ ಸೇರುವಂಥ ಒಂದು ನಾರ್ಗೋನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ರಸ್ತೆ ಕಾಮಗಾರಿ ಮಾಡ್ತೀವಿ ಅಂದ್ಬಿಟ್ಟು ಒಂದು ವರ್ಷದ ಹಿಂದೆ ಇರೋ ರಸ್ತೆನ ಕಿತ್ತಾಕಿರ್ತಾರೆ. ಒಂದು ವರ್ಷದಿಂದ ಬಂದು ತಲೆನೂ ಹಾಕಿಲ್ಲ, ಕೆಲಸನೇ ಮಾಡಿಲ್ಲ. ಉಡಾಪೆ ಉತ್ತರ ಕೊಡ್ತಾರೆ ಅಧಿಕಾರಿಗಳು. ಫೋನ್ ಮೂಲಕ ನಾವು ವಿಚಾರ ಮಾಡ್ತೀವಿ. ಮತ್ತು ಎಲ್ಲ ಸುಮಾರು ನಾಲ್ಕೈದು ಸರಿ ನಾವು ಈ ವಿಚಾರವಾಗಿ ಸುದ್ದಿಗಳನ್ನ ಬಿತ್ತರಿಸ್ತೀವಿ. ಆದರೂ ಕೂಡ ವಿಚಾರವಾಗಿ ಯಾರೂ ಕೂಡ ಸ್ಪಂದಿಸಲ್ಲ. ಇಲ್ಲಿ ನಾರ್ಗೋನಹಳ್ಳಿ ಗ್ರಾಮದಲ್ಲಿ ಏನು ಅಂತ ಅಂದರೆ, ವಿಶೇಷವಾಗಿ ಇಲ್ಲಿ ಕೂಲಿ ಅಂದರೆ ಗಾರೆ ಕೆಲಸ, ಕಾಂಕ್ರೀಟ್ ಕೆಲಸ ಮಾಡಿಕೊಂಡು 12 ಗಂಟೆ ರಾತ್ರಿವರೆಗೂ ಕೂಡ ಈ ರಸ್ತೆಯಲ್ಲಿ ಓಡಾಡ್ತಾರೆ. ಅವ್ರಿಗೆ ಇಲ್ಲಿ ಜಲ್ಲಿ ಕಲ್ಲಿನ ಮಿಶ್ರಿತ ಧೂಳಿಂದ ಆಗ್ಬೋದು, ಕಲ್ಲಿಂದ ಆಗ್ಬೋದು, ಎಷ್ಟೋ ತುಂಬ ತೊಂದರೆಗಳಾಗ್ತಾ ಇದೆ. ಅಕ್ಕಪಕ್ಕ ಮನೆಯವ್ರಿಗೆ ಧೂಳಿನ ವಿಚಾರವಾಗಿ ಕೆಮ್ಮು, ಆ ರೀತಿ ಏನೋ ಸಮಸ್ಯೆಗಳು, 108 ಸಮಸ್ಯೆಗಳಾಗ್ತಾ ಇದೆ. ದಯವಿಟ್ಟು ಈ ಕರುನಾಡು ಯುವಜನ ವೇದಿಕೆಯಿಂದ ನಿಮಗೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ದಯವಿಟ್ಟು ಬಂದು ನಮ್ಮ ಗ್ರಾಮದಲ್ಲಿರೋ ಸಮಸ್ಯೆನ ನಿಂತು ಪರಿಹಾರ ಮಾಡಬೇಕು. ರಸ್ತೆನ ಕ್ಲಿಯರ್ ಮಾಡಿ ನಮ್ಮ ಜನಗಳಿಗೆ ಓಡಾಡಂಗೆ ಅವಕಾಶ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಶಂಭುಕಿಕೇರಿ, Chamundi news, Krishnarajpet.